ಹೇಳಲೋ ಬೇಡವೋ ಅಂತ ಅಂಜುತ್ತಲೇ ಬಿಗ್ಬಾಸ್ ಹನ್ನೆರಡರ ವಿನ್ನರ್ ಘೋಷಿಸಿದ ಮಲ್ಲಮ್ಮ ಇವರೇ ಅವರು. ಬಿಗ್ಬಾಸ್ ಮನೆಯಿಂದ ಅನಿರೀಕ್ಷಿತವಾಗಿ ಹೊರಬಂದ ಮಲ್ಲಮ್ಮ ತಮ್ಮ ಎಲಿಮಿನೇಷನ್ಗೆ ಕಾಂಟ್ರವರ್ಸಿ ಇಲ್ಲದಿರುವುದೇ ಕಾರಣ ಎಂಬ ಚರ್ಚೆಯ ನಡುವೆ ಬಿಗ್ಬಾಸ್ ಹನ್ನೆರಡರ ವಿನ್ನರ್ ಯಾರೆಂದು ಅಳುಕುತ್ತಲೇ ಈ ಹೆಸರನ್ನ ಸೂಚಿಸಿದ್ದಾರೆ. ಹೌದು, ಹೇಳಿದ್ದು ಯಾರ ಹೆಸರನ್ನ ಗೊತ್ತಾ? ಶಾಕ್ ಮೂಡಿಸಿದ ಮಲ್ಲಮ್ಮ. bigboss mallamma ಅಪಾರ ಜನ ಮೆಚ್ಚುಗೆಗೆ ಗಳಿಸಿದ್ರು. ಅತಿ ಶೀಘ್ರದಲ್ಲಿ ಮನೆಯಿಂದ ಹೊರಕ್ಕೆ ಬಂದು ಶಾಕ್ ಅನ್ನ ಮೂಡಿಸಿದ್ರು. ಇವರು ಮನೆಯಿಂದ ಹೊರಕ್ಕೆ ಇಷ್ಟು ಬೇಗ ಬಂದಿರುವುದಕ್ಕೆ ವಿಭಿನ್ನ ಕಾರಣಗಳನ್ನ ನೀಡಲಾಗ್ತದೆ. ಮಲ್ಲಮ್ಮ ಬೇಗ ಬಂದಿದ್ದೇಕೆ? ಇವರು ಈ ಮೊದಲೇ ಬಂದಿರುವುದಾಗಿ ಸುದ್ದಿ ಹರಡಿದ್ದರಿಂದ ವೋಟಿಂಗ್ ಕಡಿಮೆಯಾಯಿತು ಎನ್ನಲಾಗುತ್ತಿದೆಯಾದರೂ ಯಾರೊಂದಿಗೂ ಜಗಳ ಮಾಡದೆ ತಮ್ಮ ಪಾಡಿಗೆ ತಾವು ಇರುವ ಸ್ಪರ್ಧಿಗಳು ಬಿಗ್ ಬಾಸ್ಗೆ ಬೇಡವಾಯ್ತಾ? ಕಚ್ಚಾಡುವ, ಜಗಳವಾಡುವ, ಅಶ್ಲೀಲತೆಯಿಂದಲೇ ಫೇಮಸ್ ಆಗಿ ಟಿಆರ್ಪಿ ಹೆಚ್ಚಿಸುವ ಸ್ಪರ್ಧಿಗಳು ಕೊನೆಯವರೆಗೂ ಇರ್ತಾರೆ. ಆದ್ದರಿಂದ ಒಳ್ಳೆಯವರಿಗೆ ಅವಕಾಶಗಳು ಕಡಿಮೆ ಎನ್ನುವ ಆರೋಪಗಳು ಕೂಡ ಇದಾಗಲೇ ಹಲವು ಭಾಷೆಗಳ ಬಿಗ್ ಬಾಸ್ನಿಂದ ಬಂದಿದೆ. ಬೈದುಕೊಳ್ಳುತ್ತಲೇ ಎಂಜಾಯ್ ಮಾಡುವವರು ಅವರನ್ನ ಹೊರಕ್ಕೆ ಬರಬೇಕು, ಇವರು ಹೊರಕ್ಕೆ ಬರಬೇಕು, ಆಕೆ ಅಂತವಳು, ಇವನು ಇಂಥವನು ಎಂದೆಲ್ಲ ಒಂದಿಷ್ಟು ಮಂದಿಯ ಹೆಸರನ್ನ ಸೋಷಿಯಲ್ ಮೀಡಿಯಾದಲ್ಲಿ ದಿನವೂ ಹಾಕಲಾಗ್ತದೆ. ಇದರ ಅರ್ಥ ಅವರನ್ನ ನೋಡುವುದಕ್ಕಾಗಿಯೇ ಜನರು ಕಾತರದಿಂದ ಕಾಯ್ತಾರೆ, ಅವರಿಂದಲೇ ಶೋ ಕಳೆ ಹೆಚ್ಚುತ್ತದೆ ಎನ್ನುವುದು ಇದರ ಅರ್ಥವಾಗಿರುತ್ತೆ. ಕಾಂಟ್ರವರ್ಸಿ ಇಲ್ಲದಿದ್ರೆ ಜಾಗ ಇಲ್ಲ. ಅದೇನೇ ಇದ್ರೂ ಮಲ್ಲಮ್ಮ ಅಂತೂ ಹೊರಕ್ಕೆ ಬಂದಿದ್ದಾರೆ. ಕಾಂಟ್ರವರ್ಸಿ ಮಾಡಿಕೊಳ್ಳದೆ ಇರುವವರಿಗೆ ಬಿಗ್ ಬಾಸ್ನಲ್ಲಿ ಹೆಚ್ಚು ದಿನ ಇರುವ ಅವಕಾಶ ಇಲ್ಲ ಅನ್ನೋದು ಈ ಮೂಲಕ ಸಾಬೀತಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇದಾಗಲೇ ಭಾರಿ ಅಸಮಾಧಾನವೂ ಸಹ ಹೊಗೆಯನ್ನ ಆಡುತ್ತಿದೆ. ಒಬ್ಬೊಬ್ಬರು ಒಬ್ಬೊಬ್ಬರ ಹೆಸರು. ಹಾಗಿದ್ರೆ ಬಿಗ್ಬಾಸ್ ಹನ್ನೆರಡರ ವಿನ್ನರ್ ಯಾರಾಗ್ತಾರೆ ಅನ್ನುವಂತಹ ಪ್ರಶ್ನೆಗೆ ಹಲವರು ಇದಾಗಲೇ gilli ನಟನ ಹೆಸರನ್ನ ಹೇಳಿದ್ದಾರೆ. ಕೆಲವರು ಕಾವ್ಯ ಶೈವ ಅಂತ ಹೆಸರು ಹೇಳ್ತಿದ್ರೆ ಮತ್ತೆ ಕೆಲವರು ವಿಭಿನ್ನ ಸ್ಪರ್ಧಿಗಳ ಹೆಸರನ್ನ ಹೇಳ್ತಿದ್ದಾರೆ. ಮಲ್ಲಮ್ಮ ಹೇಳಿದ್ದೇನು? ಇದೀಗ ಮಲ್ಲಮ್ಮ ಅವರಿಗೆ ಇದೇ ಪ್ರಶ್ನೆಯನ್ನ ಕೇಳಲಾಗಿತ್ತು. ಕೆಲವು ಮಾಧ್ಯಮಗಳಿಗೆ ಈ ಬಗ್ಗೆ ಉತ್ತರಿಸಿದ ಮಲ್ಲಮ್ಮ, ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ, ಯಾರು ಬೇಕಾದ್ರೂ ಬರ್ಲಿ ಅಂತಾರೆ. ಆದರೆ ಇದೀಗ ಓಪನ್ ಅಪ್ ಆಗಿರೋ ಮಲ್ಲಮ್ಮ ಅಳುಕುತ್ತಲೇ ಹೇಳೋ ಬೇಡವೋ ಅನ್ನುತ್ತಲೇ gilli ನಟ ಹೆಸರು ಹೇಳಿದ್ದಾರೆ. ಮಾತಿಗೆ ವಿರುದ್ಧ ಈ gilli. ಹಾಸ್ಯದಿಂದಲೇ ಎಲ್ಲರ ಮನಸ್ಸನ್ನ ಗೆಲ್ಲುತ್ತಿರುವ gilli ಅವರಿಗೆ ಇದಾಗಲೇ ಭಾರಿ ಡಿಮ್ಯಾಂಡ್ ಕೂಡ ಇದೆ. ಕಾಂಟ್ರವರ್ಸಿ ಇದ್ದರಷ್ಟೇ ಬಿಗ್ ಬಾಸ್ನಲ್ಲಿ ಬೆಲೆ ಎನ್ನುವುದಕ್ಕೆ ವಿಭಿನ್ನವಾಗಿ ಹಾಸ್ಯದಿಂದಲೇ ಎಲ್ಲರನ್ನ ನಗಿಸುತ್ತಾ ಇರುವ ಸ್ಪರ್ಧಿ ಕೂಡ ಬಿಗ್ ಬಾಸ್ಗೆ ಯೋಗ್ಯ ಇರೋದಕ್ಕೆ ಸಾಧ್ಯ ಎನ್ನುವುದನ್ನ gilli ನಟ ತೋರಿಸಿದ್ದಾರೆ. ಇದೀಗ ಅವರದ್ದೇ ಹೆಸರನ್ನ ಮಲ್ಲಮ್ಮ ಕೂಡ ಹೇಳಿದ್ದಾರೆ.